ನೀಲಿ ಅಂದ್ರೆ ಏನು? ಯಾವ ಕಾರಣಕ್ಕಾಗಿ ನೀಲಿ? ಹೆಗಲ ಮೇಲೆ ಹಾಕಿ ಹೆಗಲ ಮೇಲೆ ಹಾಕಿಕೊಂಡು ಬಣ್ಣವನ್ನ ಮಾಡಿದ ತಕ್ಷಣ ನಾವು ಯಾವುದೋ ಒಂದು ಹಾಡನ್ನ ಹಾಡಬಾರ್ದು ಅನ್ನೋ ತಕ್ಷಣ ನಾವು ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ಬಗ್ಗೆ ನಿಜವಾದ ಪ್ರೀತಿ ನಮಗೆ ಹೃದಯದಿಂದ ಹುಟ್ಟಬೇಕು. ಇತರ ಸಮುದಾಯಗಳು ಬಸವ ಜಯಂತಿಗಳು ಬಂದಾಗ, ಬೇರೆ ಜಯಂತಿಗಳು ಬಂದಾಗ ನಮ್ಮನ್ನ ಹೇಗೆ ಮನವೊಲಿಸಿ ಕರೆಸಿಕೊಳ್ತಾರೋ ಹಾಗೆ ಇತರ ಸಮುದಾಯಗಳನ್ನು ಕೂಡ ನಮ್ಮ ಜಯಂತಿಗೆ ಮನವೊಲಿಸಿ ಕರ್ಕೊಂಡ್ಬರ್ಬೇಕಾಗಿತ್ತು. ಅಂಬೇಡ್ಕರ್ ಒಂದು ಒಂದು ಜಾಸ್ತಿಯ ಒಂದು ಜಾತಿಯ ಆಸ್ತಿಯಲ್ಲ, ಒಂದು ಜಾತಿಯ ಆಸ್ತಿಯಲ್ಲ. ಅಂಬೇಡ್ಕರ್ ಸರ್ವ ಜನಾಂಗದ ಆಸ್ತಿ. ಕುವೆಂಪು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಅಂತ ಬರೆದಿತ್ತು. ಬುದ್ಧ ಭೂಮಿಯಾದರೆ, ಬಸವ ಬೀಜವಾದರೆ ಅಂಬೇಡ್ಕರ್ ಫಲವಾದ. ನಾವೆಲ್ಲರೂ ಇವತ್ತು ಅಂಬೇಡ್ಕರ್ ಕೊಟ್ಟಿರುವಂತ ಫಲವನ್ನು ಅನುಭವಿಸುತ್ತಿರುವ ಎಲ್ಲ ಇಲಾಖೆಯ ಫಲಾನುಭವಿಗಳು ಅಷ್ಟೇ. ನಾವು ಫಲಾನುಭವಿಗಳು. ಮನೆಯಲ್ಲಿ ಗೋಡೆಗೆ ಫೋಟೋ ಹಾಕಿಕೊಂಡು ಜಯಂತಿಗಳು ಬಂದಾಗ ನೆನಪು ಮಾಡಿಕೊಂಡು ಹಾರ ಹಾಕಿ ಓಂ ಬುದ್ಧ ತಮಸ್ಸು ತತಸ್ಸು ಪತಸ್ಸು ಅಂತ ಗೊತ್ತಿರಲಾರ್ದ, ಅರ್ಥವಿಲ್ಲದಾದ ಅನರ್ಥ ನುಡಿಗಳನ್ನು ಹಾಡುವುದಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ಏನು ಹೇಳ್ಕೊಡ್ಬೇಕಾಗಿದೆ? ನಾವು ಶಿಕ್ಷಣದ ಬಗ್ಗೆ ಹೇಳಿಕೊಡ್ಬೇಕಾಗಿದೆ. ಶಿಕ್ಷಣದ ಬಗ್ಗೆ ಸರಿಯಾಗಿ ಹೇಳ್ಕೊಡ್ತಾ ಇಲ್ಲ. ಇಡೀ ಜಗತ್ತಿನಲ್ಲಿ ಮನುಷ್ಯರನ್ನ ಮನುಷ್ಯರಂತ ಕಂಡು ಅಂಬೇಡ್ಕರ್ ಹೇಳ್ತಾರೆ, ಇವತ್ತೇನಾದ್ರೂ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಹೆರಿಗೆಯಾದಾಗ ಅವರಿಗೆ ಹೆರಿಗೆ ಸಹಿತ ರಜೆ ಕೊಡಬೇಕು ಅನ್ನುವಂಥ ಮೊಟ್ಟ ಮೊದಲ ಕಾನ್ಸೆಪ್ಟ್ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.